ಭಗವದ್ಗೀತೆ ಅಧ್ಯಾಯ 5, ಕರ್ಮಸಂನ್ಯಾಸಯೋಗ, ಶ್ಲೋಕ 16. ಜ್ಞಾನೇನ ತು ತದಜ್ಞಾನೈಯೇಷಾನ್ನಾಶಿತಮಾತ್ಮನಃ ತೇಷಾಮಾದಿತ್ಯವಜ್ಞಾನಂ ಪ್ರಕಾಶಯತಿ ತತ್ಪರಂ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ತು ಆದರೆ, ಯೇಷಾಂ ಯಾರ, ತತ್ ಆ, ಅಜ್ಞಾನಂ ಅಜ್ಞಾನವು, ಆತ್ಮನಃ ಪರಮಾತ್ಮನ, ಜ್ಞಾನೇನ ತತ್ವಜ್ಞಾನದ ಮೂಲಕ, ನಾಶಿತಂ ನಾಶ ಮಾಡಲ್ಪಟ್ಟಿದೆಯೋ, ತೇಷಾಂ ಅವನ, ಜ್ಞಾನಂ ಜ್ಞಾನವು, ಆದಿತ್ಯವತ್ ಸೂರ್ಯನಂತೆ, ತತ್ಪರಂ ಆ ಸಚ್ಚಿದಾನಂದ ಘನವಾದ ಪರಮಾತ್ಮನನ್ನು, ಪ್ರಕಾಶಯತಿ ಪ್ರಕಾಶಿತಗೊಳಿಸುತ್ತದೆ. ಈ ಶ್ಲೋಕದ ಅರ್ಥ ಹೀಗಿದೆ. ಆದರೆ ಯಾರ ಆ ಅಜ್ಞಾನವು ಪರಮಾತ್ಮನ ತತ್ವಜ್ಞಾನದ ಮೂಲಕ ನಾಶ ಮಾಡಲ್ಪಟ್ಟಿದೆಯೋ ಅವನ ಜ್ಞಾನವು ಸೂರ್ಯನಂತೆ ಆ ಸಚ್ಚಿದಾನಂದ ಘನವಾದ ಪರಮಾತ್ಮನನ್ನು ಪ್ರಕಾಶಿತಗೊಳಿಸುತ್ತದೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಅಜ್ಞಾನದಿಂದ ನರಳುತ್ತಿರುವ ಮಾನವರಿಗೆ ಅದೇ ಒಂದು ಗೋಡೆಯಾಗಿ ಆತ್ಮನನ್ನು ಮರೆ ಮಾಡುತ್ತಿರುತ್ತದೆ. ಆತ್ಮ ಸಾಕ್ಷಾತ್ಕಾರ ಮಾಡಿಕೊಂಡವನಲ್ಲಿ ಅವಿದ್ಯೆಯ ಮುಸುಕು ಹೋಗಿರುತ್ತದೆ. ಬೆಳಕು ಕತ್ತಲೆಯನ್ನು ಸ್ವಲ್ಪ ಸ್ವಲ್ಪವಾಗಿ ತೆಗೆದುಹಾಕದೆ ಆ ಕತ್ತಲೆ ಎಷ್ಟೇ ಕರಾಳವಾಗಿರಲಿ ಒಮ್ಮೆಗೆ ತೆಗೆದುಹಾಕುವಂತೆ ಆತ್ಮಜ್ಞಾನವು ಅವಿದ್ಯೆಯನ್ನು ಕೂಡಲೇ ತೆಗೆದುಹಾಕುತ್ತದೆ. ಅವಿದ್ಯೆಯು ಅಹಂಭಾವವನ್ನು ಸೃಷ್ಟಿಸುತ್ತದೆ. ಅಹಂಕಾರವು ಶರೀರ, ಮನಸ್ಸು ಮತ್ತು ಬುದ್ಧಿಯಲ್ಲಿ ತಾದಾತ್ಮ್ಯ ಬೆಳೆಸುತ್ತದೆ. ಅವಿದ್ಯೆಯು ಕೊನೆಗೊಂಡಾಗ ಅಹಂಕಾರವು ಕೊನೆಗೊಳ್ಳುವುದರಿಂದ ಅದರ ಎಲ್ಲ ಸಂಬಂಧಗಳೂ ಕೊನೆಗೊಂಡು ಆತ್ಮನ ದರ್ಶನವಾಗುತ್ತದೆ. ಈ ಹಂತದಲ್ಲಿ ದ್ವೈತಿಗಳು ಸಾಮಾನ್ಯವಾಗಿ ಹತಾಶರಾಗುವುದುಂಟು. ಅನುಭವಿಸುವವನು ಹಾಗೂ ಅನುಭವವನ್ನು ಪಡೆಯುವ ಉಪಕರಣಗಳು ಎಂದರೆ ಅಹಂ ಮತ್ತು ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇವೆರಡೂ ಆತ್ಮಜ್ಞಾನವಾದಾಗ ನಾಶವಾಗುವುದಾದರೆ ಆತ್ಮಾನುಭವ ಆಗುವುದು ಯಾರಿಗೆ ಎಂಬುದು ಅವರಿಗೆ ಅರ್ಥವಾಗುವುದಿಲ್ಲ. ಯಾವ ಬುದ್ಧಿವಂತ ಓದುಗನಿಗೂ ಈ ಅನುಮಾನ ಬರಬಹುದು. ಈ ಸಾಧ್ಯತೆಯನ್ನು ಊಹಿಸಿಯೇ ಕೃಷ್ಣನು ಅಹಂಕಾರ ಕೊನೆಗೊಂಡರೆ ಹೇಗೆ ಜ್ಞಾನ ಸ್ವರೂಪನಾದ ಆತ್ಮನು ಸ್ವತಃ ಗೋಚರವಾಗುತ್ತಾನೆ ಎಂಬುದನ್ನು ಇಲ್ಲಿ ವಿವರಿಸುತ್ತಿದ್ದಾನೆ. ಬುದ್ಧಿಗೆ ಸುಲಭವಾಗಿ ನಿಲುಕುವ ವಿವರಣೆಯನ್ನು ಭಗವಂತನು ಎರಡನೇ ಸಾಲಿನಲ್ಲಿ ಕೊಟ್ಟಿದ್ದಾನೆ. ಸೂರ್ಯನಂತೆ ಸ್ಪಷ್ಟವಾಗಿ ಕಾಣುತ್ತಾನೆ ಎಂದು ಹೇಳುವುದರಲ್ಲಿ ಬಹಳ ಅರ್ಥವಿದೆ. ಆಕಾಶದಲ್ಲೆಲ್ಲ ಮೋಡ ಕವಿಯುವುದರಿಂದ ನಾವು ಅನೇಕ ದಿವಸ ಸೂರ್ಯನನ್ನು ನೋಡುವುದೇ ಇಲ್ಲ. ಆಗ ನಾವು ಆತುರದಲ್ಲಿ ಸೂರ್ಯನು ಮೋಡಗಳಿಂದ ಮುಚ್ಚಲ್ಪಟ್ಟಿದ್ದಾನೆ ಎಂದು ಕೂಗುತ್ತೇವೆ. ಈ ಹೇಳಿಕೆಯನ್ನು ಪರಿಶೀಲಿಸುವಾಗ ಸೂರ್ಯನು ಒಂದು ತುಂಡು ಮೋಡದಿಂದ ಮುಚ್ಚಲ್ಪಡಲಾರ ಎಂಬುದು ತಿಳಿಯುತ್ತದೆ.
ವಿಶ್ವದ ಕೇಂದ್ರ ಸ್ಥಾನದಲ್ಲಿ ಸೂರ್ಯನು ಅಮಿತ ಪ್ರಭೆಯಿಂದ ಪ್ರಕಾಶಿಸುತ್ತಿದ್ದಾನೆ ಎಂಬುದು ನಮಗೆಲ್ಲ ಗೊತ್ತು. ತುಂಡು ಮೋಡದ ಭಾಗವು ಅವನಿಂದ ಬಹಳ ದೂರದಲ್ಲಿರುತ್ತದೆ. ಭೂಮಿಯ ಮೇಲ್ಮಟ್ಟದಿಂದ ಮಾನವರು ತಮ್ಮ ಅತಿ ಸಣ್ಣ ಕಣ್ಣುಗಳಿಂದ ಸೂರ್ಯನ ಕಡೆ ನೋಡಿದಾಗ ಮೋಡದ ತುಂಡೊಂದರಿಂದ ಅವನು ಮರೆಯಾಗಿರುವ ಹಾಗೆ ಕಾಣುವುದಷ್ಟೇ. ನಮ್ಮ ಸಣ್ಣ ಕಣ್ಣುಗಳ ಮುಂದೆ ಸಣ್ಣ ಅಡಚಣೆಯನ್ನು ಹಿಡಿದು ದೂರದ ದೊಡ್ಡ ಪರ್ವತವನ್ನಾದರೂ ನಮ್ಮ ದೃಷ್ಟಿಯಿಂದ ಮರೆ ಮಾಡಬಹುದು. ಅದರಂತೆಯೇ ಜೀವವು ಆತ್ಮನತ್ತ ದೃಷ್ಟಿ ಹಾಯಿಸಿದಾಗ ಅವಿದ್ಯೆಯು ಅವನನ್ನು ಮರೆ ಮಾಡಿರುವ ಹಾಗೆ ತೋರುತ್ತದೆ. ಆತ್ಮನಲ್ಲಿ ಅಜ್ಞಾನವಿಲ್ಲ, ಸೂರ್ಯನಲ್ಲಿ ಮೋಡಗಳಿಲ್ಲ. ಅನಂತ ಆತ್ಮನನ್ನು ಯಾರಿಗೂ ಮರೆಮಾಚಲು ಸಾಧ್ಯವಿಲ್ಲ. ಅವಿದ್ಯೆಯಿಂದಾಗಿ ಆತ್ಮನು ಮರೆಯಾಗಿರುವ ಹಾಗೆ ಕಾಣುವುದು. ಮೋಡ ಸರಿದಾಗ ಪ್ರಕಾಶಮಾನವಾದ ಸೂರ್ಯನ ದರ್ಶನವಾಗುವ ಹಾಗೆ ಯಾವಾಗ ಈ ಅವಿದ್ಯೆಯು ನಾಶವಾಗುತ್ತದೆಯೋ ಆಗ ಆತ್ಮನ ಸಾಕ್ಷಾತ್ಕಾರವಾಗುತ್ತದೆ. ಸೂರ್ಯನನ್ನು ನೋಡಲು ನಮಗೆ ಬೇರೆ ಬೆಳಕಿನ ಅವಶ್ಯಕತೆ ಇಲ್ಲ. ಅದರಂತೆಯೇ ಆತ್ಮಾನುಭವ ಪಡೆಯಲು ನಮಗೆ ಬೇರೆ ಕಾರಣಗಳ ಅಗತ್ಯವಿಲ್ಲ. ಆತ್ಮನೇ ಜ್ಞಾನ ಸ್ವರೂಪನು, ಅದು ಜ್ಞಪ್ತಿ ಸ್ವರೂಪದಳ್ಳದ್ದು. ಆದ್ದರಿಂದ ಜ್ಞಾನವನ್ನು ತಿಳಿಯಲು ಬೇರೆ ಜ್ಞಾನದ ಅಗತ್ಯವಿಲ್ಲ. ಜ್ಞಾನವೇ ಅರಿವು. ಅದರಂತೆಯೇ ಆತ್ಮನೇ ಆತ್ಮನನ್ನು ಪುನರ್ದರ್ಶನ ಮಾಡಿಕೊಳ್ಳುವನು. ಕನಸಿಗ ಕನಸಿನ ಪ್ರಪಂಚವನ್ನು ಕೊನೆಗಳಿಸಿ ಎಚ್ಚರಗೊಂಡ ಮೇಲೆ ತನ್ನ ನಿಜಸ್ಥಿತಿಯನ್ನು ತಿಳಿಯುತ್ತಾನೆ. ಕನಸಿಗನಿಗೆ ಎಚ್ಚರಗೊಂಡವನು ಬೇರೆ ಎಂದು ತಿಳಿಯುವುದಾಗಲಿ ಅಥವಾ ಗುರುತಿಸುವುದಾಗಲಿ ಸಾಧ್ಯವಿಲ್ಲ. ಕನಸಿಗ ಕನಸಿನ ಪ್ರಪಂಚವನ್ನು ಬಿಟ್ಟು ಎದ್ದ ಮೇಲೆ ತಾನೇ ಎಚ್ಚರದಲ್ಲಿರುವವನು ಎಂದು ತಿಳಿಯುತ್ತಾನೆ. ಅದೇ ದಾರಿಯಲ್ಲಿ ಮೋಹಗೊಂಡ ಜೀವವು ಅವಿದ್ಯೆಯನ್ನು ದಾಟಿದಾಗ ಆತ್ಮನಾದ ಅದು ಶುದ್ಧ ಪ್ರಜ್ಞೆಯಾಗುತ್ತದೆ. ಜೀವಕ್ಕೂ ಆತ್ಮನಿಗೂ ಇರುವ ಸಂಬಂಧವನ್ನು ಮತ್ತು ಜೀವವು ಆತ್ಮನನ್ನು ಪುನರ್ದರ್ಶಿಸುವ ವಿಧಾನವನ್ನು ಬಹಳ ಸುಂದರವಾಗಿ ಇಲ್ಲಿ ವಿವರಿಸಿದ್ದಾರೆ. ಬಹಳ ಅರ್ಥಗರ್ಭಿತವಾದ ಈ ರೂಪಕವನ್ನು ನೀವು ಪದೇ ಪದೇ ಮನನ ಮಾಡಬೇಕು. ಯಾವಾತನ ಬುದ್ಧಿಯು ಆತ್ಮನಲ್ಲೇ ನೆಲೆ ನಿಲ್ಲುತ್ತದೋ ಅಂತಹ ಮುನಿಗೆ ಮತ್ತೆ ಜನ್ಮವಿಲ್ಲ.